ನಮ್ಮ Suri Sante ಚಾನಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಇತ್ತೀಚೆಗೆ ಎಲ್ ಇ ಡಿ ವಾಲ್ಗಳನ್ನ ಎಲ್ಲಿ ಬೇಕಲ್ಲಿ ಕೇಳಿರ್ತೀವಿ, ನೋಡಿರ್ತೀವಿ. ಆದರೆ ಅದು ಹೇಗೆ ಮೌಂಟ್ ಮಾಡ್ತಾರೆ, ಹೇಗೆ ಫಿಕ್ಸ್ ಮಾಡ್ತಾರೆ, ಅದ್ರ ಪ್ರೈಸ್ ಏನು, ಅದ್ರ ಕ್ವಾಲಿಟಿ ಹೇಗಿರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಬನ್ನಿ, ಇಲ್ಲಿ ನಮ್ಮ ಸ್ನೇಹಿತರು ಒಂದು ಎಲ್ ಇ ಡಿ ವಾಲ್ನ ಮೌಂಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವರು ಹೇಗೆ ಎಲ್ ಇ ಡಿ ವಾಲನ್ನು ಫಿಕ್ಸ್ ಮಾಡ್ತಾರೆ, ಅದ್ರ ಕ್ವಾಲಿಟಿ ಹೇಗೆ, ಏನು ಎತ್ತ ಅಂತ ತಿಳ್ಕೊಂಬರೋಣ.
ನೋಡಿದ್ರಲ್ಲ ಆತ್ಮೀಯರೇ, ಎಲ್ ಇ ಡಿ ವಾಲ್ ಅಂದರೆ ಇತ್ತೀಚೆಗೆ ಅದನ್ನ ಎಲ್ಲ ಕಾರ್ಯಕ್ರಮಗಳಲ್ಲೂ ಯೂಸ್ ಮಾಡ್ತಾರೆ. ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ, ಔಟ್ಡೋರ್ಗಳಲ್ಲಿ, ಇಂಡೋರು, ಹೀಗೆ ಎಲ್ಲಿ ಬೇಕಲ್ಲಿ ಭಾಳ ಫ್ಲೆಕ್ಸಿಬಲ್ಲಾಗಿ ಯೂಸ್ ಮಾಡಬಹುದಾದಂಥ ಈ ಎಲ್ ಇ ಡಿ ವಾಲ್ಗಳಿಂದ ತುಂಬ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಈ ಎಲ್ ಇ ಡಿ ವಾಲ್ ಬಳಸೋದ್ರಿಂದ ಸಿಕ್ಕಾಪಟ್ಟೆ ಪೊಲ್ಯೂಷನ್ ಕೂಡ ಕಂಟ್ರೋಲ್ ಆಗಿದೆ ಅಂತಲೇ ಹೇಳ್ಬೋದು. ನಾವು ಈ ಎಲ್ ಇ ಡಿ ವಾಲ್ಗಳನ್ನ ಬಳಸೋದಕ್ಕೂ ಮುಂಚೆ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಫ್ಲೆಕ್ಸ್ ಪ್ರಿಂಟ್ ಹಾಕಿ ಹಾಕಿಸ್ತಾ ಇದ್ದರು. ಆ ಫಂಕ್ಷನ್ ಮುಗಿದ ನಂತರ ಆ ಫ್ಲೆಕ್ಸ್ ಕಸದ ಥರ ಆಗ್ಬಿಡ್ತಾಯಿತ್ತು. ಎಲ್ಲಿ ಬೇಕಲ್ಲಿ ಅದನ್ನ ಥ್ರೋ ಮಾಡಿ ಸಿಕ್ಕಾಪಟ್ಟೆ ಪೊಲ್ಯೂಷನ್ ಕ್ರಿಯೇಟ್ ಮಾಡ್ತಾಯಿದ್ರು. ಇವಾಗ ಈ ಎಲ್ ಇ ಡಿಗಳು ಬಂದಿರೋದ್ರಿಂದ ಅವ್ರಿಗೆ ಬೇಕಾದ ಡಿಸೈನನ್ನು ಬೇಕಾದ ರೀತಿಯಲ್ಲಿ ಬೇಕಾದ ಸೈಜಿನಲ್ಲಿ ಫಿಕ್ಸ್ ಮಾಡ್ಕೋಬಹುದು. ಆಮೇಲೆ ಇದು ಇದರಿಂದ ಯಾವುದೇ ರೀತಿ ಪೊಲ್ಯೂಷನ್ಸ್ ಆಗಲ್ಲ. ಮತ್ತು ಇದು ತುಂಬ ನೋಡೋದಕ್ಕೆ ಕಲರ್ಫುಲ್ ಆಗಿರುತ್ತೆ. ಆಮೇಲೆ ಜನ್ರೇಟ್ರ್ ಬೇಕಾಗಿಲ್ಲ. ಇದು ಸಿಗ್ ಇರೋ ಪವರ್ ಅಂದರೆ ಮನೆಯಲ್ಲೋ ಅಥವಾ ಫಂಕ್ಷನ್ ಹಾಲಲ್ಲಿ ಇರೋವಂಥ ಪವರಿಂದನೇ ಇದನ್ನ ಯೂಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಇವತ್ತು ಇದನ್ನು ಎಷ್ಟರ ಮಟ್ಟಿಗೆ ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ, ಕೆಲವು ಶ್ರೀಮಂತರುಗಳು, ಪ್ರತಿಷ್ಠಿತ ವ್ಯಕ್ತಿಗಳು ಅವ್ರವ್ರ ಮನೆಗಳಿಗೆ ಗೋಡೆನೇ ಕಟ್ಸಲ್ಲ, ಗೋಡೆ ಬದಲು ಈ ಎಲ್ ಇ ಡಿ ವಾಲ್ಗಳನ್ನು ಫಿಕ್ಸ್ ಮಾಡ್ತಾರೆ. ಇದರ ಅಡ್ವಾಂಟೇಜ್ ಏನಂತಂದರೆ, ಗೋಡೆಗಳಿಗೆ ಪೇಂಟ್ ಮಾಡಿ ತಪ್ಪುತ್ತೆ. ಆಮೇಲೆ ಬೇಕಾದ ಡಿಸೈನನ್ನು ಪ್ರತಿಯೊಂದು ದಿನ ಒಂದೊಂದು ಡಿಸೈನನ್ನು ಹಾಕ್ಕೊಂಡು ಮನಸ್ಸಿಗೆ ಹಿತ ಆಗುವಂಥ ಕಲರ್ ಅಥವಾ ಚಿತ್ರಗಳನ್ನ ಹಾಕ್ಕೊಂಡು ಟೈಮ್ ಪಾಸ್ ಮಾಡ್ಬೋದಾಗಿರುತ್ತೆ.
ಪ್ರೈಸಲ್ಲೂ ಕೂಡ ಇದು ತುಂಬ ಜಾಸ್ತಿ ಏನಿರಲ್ಲ, ಸಿಕ್ಕಾಪಟ್ಟೆ ಅಫೋರ್ಡಬಲ್ ಪ್ರೈಸಲ್ಲೇ ಬರುತ್ತೆ. ಸೊ ಒಂದು ಫ್ಲೆಕ್ಸ್ ಪ್ರಿಂಟ್ ಹಾಕಿಸಿ ಆ ಕಾರ್ಪೊರೇಷನ್ನವ್ರಿಗೆ ಅದಕ್ಕೆ ಪರ್ಮಿಷನ್ ತೊಗೊಂಡು ಲೈಸೆನ್ಸ್ ಅದು ಲೈಸೆನ್ಸ್ ತೊಗೊಂಡು ತಿಂಗಳಾನುಗಟ್ಟಲೆ ಅದಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಕಟ್ಟೋದಕ್ಕಿಂತ ನಿಜವಾಗ್ಲೂ ಇದು ಭಾಳ ಅದ್ಭುತವಾದ ಟೆಕ್ನಾಲಜಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ನಮ್ಮ ದುಬೈನ ಪ್ರತಿಷ್ಠಿತ ಮಾಲಾದಂಥ ಬುರ್ಜ್ ಖಲೀಫಾದಲ್ಲೂ ಕೂಡ ವಾಲ್ಗಳಿಗೆ ಇದೇ ಎಲ್ ಇ ಡಿ ಟೆಕ್ನಾಲಜಿನ ಬಳಸಿರೋದ್ರಿಂದ ಇಡೀ ರಾತ್ರಿ ಅದನ್ನ ಡೆಕೋರೇಷನ್ ಮಾಡಿ ದುಬೈನಲ್ಲಿ ಒಂದು ಫೆಸ್ಟಿವಲ್ ಮಾಡ್ತಾರೆ ವರ್ಷಕ್ಕೊಂದ್ಸಲನೋ ಏನೋ. ಆವಾಗ ಇಡೀ ಬ ದುಬೈನ ಯಾವುದೇ ಮೂಲೆಯಲ್ಲಿ ಯಾವುದೇ ದಿಕ್ಕಲ್ಲಿ ನಿಂತ್ಕೊಂಡ್ರೂ ಕಾಣೋ ಹಾಗೆ ಆ ಬುರ್ಜ್ ಖಲೀಫಾದ ಪ್ರತಿ ಗೋಡೆಯನ್ನು ಎಲ್ ಎಲ್ ಇ ಡಿಯಿಂದ ಮಾಡಿರ್ತಾರೆ. ಇದು ಈ ಎಲ್ ಇ ಡಿ ವಾಲ್ಗಳು ನಾಲ್ಕೈದು ಥರದಲ್ಲಿ ಸಿಗುತ್ತೆ. ಅದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಇಲ್ಲಿ ಮೌಂಟ್ ಮಾಡ್ತಾ ಇದ್ದಾರಲ್ಲ, ಅದೇ ಸ್ನೇಹಿತರು ಹೇಳ್ತಾ ಇದ್ದಾರೆ. ಖಂಡಿತ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಅದ್ಭುತವಾದ ಮಾಹಿತಿ ಸಿಗುತ್ತೆ.
ಫುಲ್ ಫ್ರೀ ಇದೆ, ಏನು ನಿಮ್ಮ ಹೆಸರು?
ಸುನೀಲ್ ಸರ್.
ಸುನಿಲ್. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಒಂದು ನಾಲ್ಕು ವರ್ಷ ಆಯ್ತು ಸರ್.
ನಾಲ್ಕು ವರ್ಷ. ಸೇಮ್ ಇದೆ ಎಲ್ ಇ ಡಿ ವಾಲ್ ಫಿಕ್ಸಿಂಗೆ. ಈ ಎಲ್ ಇ ಡಿ ವಾಲಲ್ಲಿ ಎಷ್ಟು ಟೈಪ್ ಇದೆ?
ಅಂದರೆ ನಮ್ಮ ಹತ್ರ ಪಿ ತ್ರೀ ಇದೆ, ಪಿ ಫೋರ್ ಇದೆ, ಪಿ ಫೈವ್ ಇದೆ.
P three, P four, P five. ಏನು ಡಿಫ್ರೆನ್ಸ್ ಇವುಗಳಿಗೆಲ್ಲ ಆ್ಯಕ್ಚುಲಿ?
ಅಂದರೆ ಸರ್ ಕ್ಲಾರಿಟಿ
ಕ್ಲಾರಿಟಿ. ಈಗ ಪಿ ಫೋರು ಫೈವ್ ಅದು ನಂಬರ್ ಕಮ್ಮಿ ಇದ್ದರೆ ಕ್ಲಾರಿಟಿ ಜಾಸ್ತಿನಾ, ನಂಬರ್ ಜಾಸ್ತಿ?
ಕಮ್ಮಿ ಇದ್ದರೆ ಜಾಸ್ತಿ ಸರ್,
ಓ, ನಂಬರ್ ಈಗ ಪಿ ತ್ರೀ ಪಿ ಟು ಇದ್ದರೆ ಇನ್ನೂ ಕ್ಲಾರಿಟಿ ಜಾಸ್ತಿ.
ಇನ್ನೂ ಕ್ಲಾರಿಟಿ ಜಾಸ್ತಿ.
Okay okay.
ಅಂದರೆ ಈ ಸೈಡ್ ಇವಾಗ ಜಾಸ್ತಿ ಇಲ್ಲ ಸರ್ ಅದು ಪಿ ಟು ಅಂದರೆ.
ಹಾಂ ಹಾಂ ಹಾಂ
ಯಾಕಂದರೆ ಸರ್ ಇವಾಗ ಪಿ ತ್ರೀ ಪಿ ಫೈವ್ ಏನು ಮಾರ್ಕೆಟ್ ನಡೆಯತ್ತಲ್ಲ, ಇದಕ್ಕೂ ಅದೇ ಥರ ಮತ್ತೆ ರೇಟ್ ಆಗ್ಬಿಡುತ್ತೆ.
ಹಾಂ ಹಾಂ ಓಕೆ ಓಕೆ.
ಕ್ವಾಲಿಟಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಸರ್ ಅದು.
ಹಾಂ ಹಾಂ ಓಕೆ.
ಅಂದರೆ ಔಟ್ಡೋರ್ ಬರೋಲ್ಲ ಸರ್ ಅದು, ಮನೇಲಿ ಎಲ್ಲಿ ಇಲ್ಲ, ಇಂಡೋರ್ ಒಳಗಿನ ಹಾಲ್ ಈ ಥರ ಇದ್ದು ಅಂದರೆ ಇಷ್ಟ ಆಗ್ತದೆ sir.
ಯಾವುದು?
P two sir
P two. ಓ, ಪಿ ಟು ಎಲ್ಲ ಔಟ್ಡೋರ್ಗೆ ಬರೋಲ್ಲ.
ಬರಲ್ಲ ಸರ್. ಈ ಪಿ ಫೋರ್ ಆಗಲಿ ಪಿ ಫೈವ್ ಆಗಲಿ ಸರ್ ಔಟ್ಡೋರಿಗೆ ಎಲ್ಲ ಕ್ಲಾರಿಟಿ ಇರುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಬೆಳಕಿರುತ್ತಲ್ಲ, ಕ್ಲಾರಿಟಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ.
ಓಕೆ
ಅಂದರೆ ಇದು ಒಂದು ಸ್ವಲ್ಪ ಹಾಲಲ್ಲಿದ್ದಲ್ಲಿ P two better sir.
Okay.
Clarity ಒಂದು ಸ್ವಲ್ಪ ಲೈಟ್ ಭಾಳ ಸಣ್ಣ ಬರುತ್ತೆ ಸರ್. ಇದು ಇದು ಇಷ್ಟಿದೆಯಲ್ಲ, ಇಲ್ಲೂ ಅರ್ಧ ತಕ್ಕ ಬರುತ್ತೆ ಅದು ಪಿ ಟು ಲೈಟ್.
ಹಾಂ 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 ಓಕೆ ಓಕೆ ಓಕೆ. ಈ ಲೈಟ್ ಡಿಸ್ಟೆನ್ಸ್ ಅರ್ಧ ಕಡಿಮೆ ಆಗುತ್ತೆ.
ಹಾಂ, ಅದು ಸಣ್ಣದಾಗಿ ಬರುತ್ತಲ್ಲ, ಕ್ಲಾರಿಟಿ ಜಾಸ್ತಿ ಆಗುತ್ತೆ.
ಓಕೆ ಓಕೆ ಓಕೆ. ಇದೇನು ಸ್ಕ್ವೇರ್ ಫೀಟ್ ಲೆಕ್ಕನ ಇದು ನಿಮಗೆ?
ಹಾಂ, square
ಈಗ ಅತಿ ಚಿಕ್ಕದು ಅಂದರೆ ಎಷ್ಟದು ಮಾಡ್ಬೋದು?
six by eight sir,
Six by eight ಅತಿ ಚಿಕ್ಕದು ಅಂದರೆ ಅದೇ. ಫೋರ್ ಬೈ ಸಿಕ್ಸ್ ಮಾಡೋಕ್ಕಾಗಲ್ಲ?
four by six ಎಲ್ಲ ಮಾಡೋಕ್ಕಾಗತ್ತೆ ಸರ್.
ಅಲ್ಲ, ಅತಿ ಚಿಕ್ಕದು ಅಂದರೆ ಎಷ್ಟು ಸೈಜ್ ಮಾಡ್ಬೋದು?
ಇವಾಗ ನಾವು ಚಿಕ್ಕದಾಗಂದ್ರೆ ಸಿಕ್ಸ್ ಬೈ ಇಷ್ಟೇ ಹಿಡಿತೀವಿ ಸರ್. ಅಂದರೆ ಇವಾಗ ಅದಕ್ಕಿಂತ ಚಿಕ್ಕದಂದರೆ ಒಂದೇ ಅಂದರೆ ಸರ್ ಅದು ಸುಮ್ಮನೆ ವರ್ಕೌಟ್ ಆಗಲ್ಲ ಸರ್.
ಹಾಂ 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 ಹಾಂ. ಅತಿ ದೊಡ್ಡದು ಅಂದರೆ ಎಷ್ಟೊಂದು ಮಾಡ್ಬೋದು?
ಅತಿ ದೊಡ್ಡದಂದರೆ ನಾವು ಹಾಕಿರೋದಂದ್ರೆ ಸರ್ ಇವಾಗ ಟ್ವೆಲ್ ಬೈ ನೈಂಟಿವರೆಗೂ ಮಾಡಿದ್ವಿ ನೋಡಿ ಸರ್.
Twelve by ninety.
ಹಾಂ ಸರ್, ಒಂದು ಲಾಸ್ಟ್ ಟೈಮ್ ಒಂದು ಒಂದು ಮೂರು ವರ್ಷದಿಂದ ಸರ್ ನಾವು ಹಾಕಿದ್ದು ಫೋರ್ಟೀನ್ ಬೈ ಒನ್ ಟ್ವೆಂಟಿ.
ಹ್ಞೂ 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 ಫೋರ್ಟೀನ್ ಹೈಟು ಒನ್ ಟ್ವೆಂಟಿ ಆಗಲ್ಲ.
ಹಾಂ, ಆಗಲ್ಲ ಸರ್.
ಓಹೋ.
I P ಎಲ್ದು ಪ್ಯಾಂಪರ್ಗ್ ಮಾಡ್ತೇವೆ ಸರ್ ನಾವು. I P ಎಲ್ದು ಅದರದ್ದು ಹದಿನೆಂಟು ಫುಟ್ ಹೈಟ್ ಸರ್, ಹದಿನೆಂಟು ಫುಟ್ ಏಯ್ಟೀನ್ ಫುಟ್ ಹೈಟಿಗೆ ಹಗ್ಲಕ್ಕೆ forty eight foot sir.
ಹಾಂ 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 ಹಾಂ. Okay ಓಕೆ.
I P ಎಲ್ದು ನಾವು ಮಾಡ್ತೇವೆ ಸರ್ ಅದು.
ಹುಬ್ಳಿ I P ಎಲ್ದು ಯಾವುದೇ ಬಂದರೂ ನೀವು ಮಾಡ್ತೀರಿ?
ಹುಬ್ಳಿದಲ್ಲಿ ಸರ್ ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಸರ್. ಪ್ಯಾಂಪರ್ಗ್ ಅಂತೇಳಿ ಎಲ್ಲ ಕಡೆ ಅಡ್ಡಾಡಿ ಸರ್.
ಹಾಂ ಹಾಂ ಹಾಂ.
ಹಾಂ, ತೊಗೊಂಬಂದು ಒಂದೇ ಪ್ಲ್ಯಾನ್.
ನೀವು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತೀರಿ ಇಲ್ಲಿ?
ಸರ್, ನಾ ಎರಡೂವರೆ ವರ್ಷ ಆಯ್ತು ಸರ್.
ಎರಡೂವರೆ ವರ್ಷ. ಇದಕ್ಕೇನು ಕಲ್ತಿದ್ರೋ ಬೈ ಎಕ್ಸ್ಪೀರಿಯನ್ಸಿಂದ ಬಂದಿದ್ದ?
ಇಲ್ಲ ಸರ್, ಇಲ್ಲಿ ಬಂದಮೇಲೆ ಕಲ್ತಿರೋದು ಸರ್.
ಬ ಇದು ಬಂದಮೇಲೆ. ಓಕೆ. ಈ ಎಲೆಕ್ಟ್ರಿಕಲ್ಲು ಕನೆಕ್ಟಿಂಗು ಇವೆಲ್ಲ ಹೆಂಗೆ ಹೇಳ್ಕೊಡ್ತಾರೆ ಅವರು?
ಇಲ್ಲ ಸರ್, ನೋಡಿ ನೋಡಿ ನಾವೇ ಕಲಿಯೋದು ಸರ್.
Okay okay.
ಯಾರೇನು ಹೇಳ್ಕೊಡಲ್ಲ ಸರ್ ಈ ಕೆಲ್ಸದ ಮೇಲೆ.
ಹ್ಞೂ ಹ್ಞೂ. ಯಾವೂರು ನಿಮ್ಮದು?
ಸರ್, ಇಲ್ಲೇ ಧಾರವಾಡ ಸರ್.
ಧಾರವಾಡ.
ಏನು ಓದಿದ್ದೀರಾ ನೀವು?
ಸರ್, ಇನ್ನೂ ಬಿ ಕಾಮ್ ಓದ್ತಾ ಇದ್ದೀನಿ ಸರ್.
ಬಿ ಕಾಮ್ ಓದ್ತಾ ಇದ್ದೀರಾ? ಓ Okay okay.
ಲಾಸ್ಟ್ ಸೆಮ್ ಇದ್ದೀನಿ sir.
So part ಟೈಮಲ್ಲಿ ಈ ಕೆಲಸ ಮಾಡ್ತಾಯಿದ್ದೀರಾ?
ಹಾಂ ಸರ್.
ಓಕೆ. ನೀವು ಬ್ರದರ್, ನೀವೇನು ಓದಿದ್ದೀರಾ?
ನಾ ಟೆಂತ್ ಮುಗಿಸಿದ್ದೀನಿ ಸರ್.
ಟೆಂತ್ ಮುಗಿಸಿದಿರಿ. ಓಕೆ. ನೀವು ಬೈ ಎಕ್ಸ್ಪೀರಿಯೆನ್ಸಿಂದನೇ ಕಲ್ತಿದ್ದ ಇದು?
ಹಾಂ, ಹೌದು ಸರ್.
ಓ, ಎಲ್ಲೂ ಓದಿ ಮಾದಿ ಅವೆಲ್ಲ ಏನಿಲ್ಲ?
ಏನಿಲ್ಲ ಸರ್.
ಓಕೆ.
ಇದಕ್ಕೆ ಓದ್ಬೇಕಂತೇನಿಲ್ಲ ಸರ್ ಇದಕ್ಕೆ.
ಎಷ್ಟು ಎಷ್ಟು ಹಾಂ
ಅಷ್ಟೇ, ನಮ್ದು ಒಂದು ಸ್ವಲ್ಪ ನಾಲೆಜ್ ಅಷ್ಟೇ ಕಳ್ಕೊಬೇಕು ಅಷ್ಟೇ. ಒಂದು ಲ್ಯಾಪ್ಟಾಪ್ ಯೂಸ್ ಮಾಡಿದರೆ ಸಾಕು ಸರ್ ಅಷ್ಟೇ.
ಹಾಂ ಓಕೆ.
ಮೇನ್ ಎಲ್ಲ ಇರೋದು ಲ್ಯಾಪ್ಟಾಪಲ್ಲಿ ಸರ್.
ಹಾಂ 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 ಹಾಂ. ಏನೊಂದು ಮೂ ಒಂದು ಎರಡು ತಿಂಗಳು ಅಥವಾ ಒಂದು ಎರಡು ಪ್ರೋಗ್ರಾಮ್ ವರ್ಕ್ ಮಾಡಿದ್ರೆ ಕನೆಕ್ಷನ್ ಎಲ್ಲ ಗೊತ್ತಾಗತ್ತಾ?
ಅಂದರೆ ಸರ್, ಅಂದರೆ ಎಲ್ಲ ವರ್ಕ್ ಗೊತ್ತಾಗತ್ತೆ ಸರ್, ಪ್ಲೇನ್ ಎಲ್ಲ ಗೊತ್ತಾಗುತ್ತೆ, ಡಿಸೈನ್ ವರ್ಕ್ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ
ಡಿಸೈನ್ ಅಂದರೆ ಸರ್, ಡಿಸೈನ್ ವರ್ಕ್ ಇರುತ್ತಲ್ಲ, ಇವಾಗ ಸಡನ್ಲಿ ಗೊತ್ತಾಗಲ್ಲ ಸರ್ ಯಾರಿಗೂ.
ಹಾಂ ಹಾಂ. ಓಕೆ ಓಕೆ. ಏನು ಡಿಸೈನ್ ವರ್ಕ್ ಅಂದರೆ?
ಇವಾಗ ಸರ್ ಬರ್ಡೇ ಪಾರ್ಟಿ ಇರುತ್ತೆ, ಡಿಸೈನ್ ಕೇಳ್ತಾರೆ ಸರ್ ಅವರು.
Okay okay okay. Background background plains.
Plain ಇರಲ್ಲ ಸರ್ ಬ್ಯಾಕ್ಗ್ರೌಂಡು. ಹಾಂ, ಅವಾಗ ರುದ್ಲುಮ್ ಇರುತ್ತೆ ಸರ್ ಅದು.
ಹಾಂ. ಓಕೆ
ಅಂದರೆ ಆ ಥರ ಫಿಟ್ಟಿಂಗ್ ಮಾಡಬೇಕು.
ಓಕೆ ಓಕೆ. ಅದನ್ನೆಲ್ಲ ನೀವು ಮುಂಚೆ ಲ್ಯಾಪ್ಟಾಪಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀರ ಪ್ರೋಗ್ರಾಮ್ ಎಲ್ಲ?
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಅವಾಗ ಅವಾಗಲೇ ಸಡನ್ಲಿ ರೆಡಿ ಮಾಡ್ಕೋಬೇಕು ಸರ್.
ಓಕೆ. ಕೆಲವರು ಕ್ಲೈಂಟ್ಸು ಅವರೇ ಕೊಡ್ತಾರೆ ಬ್ಯಾಕ್ಗ್ರೌಂಡೆಲ್ಲ.
ಹಾಂ ಸರ್.
ಓಕೆ. ಕೆಲವನ್ನ ನೀವೇ ಸೆಲೆಕ್ಟ್ ಮಾಡ್ಕೊಂಡು ಮಾಡಬೇಕು.
ಅಂದರೆ ಇಷ್ಟು ಸ್ಕ್ವೇರ್ ಫೀಟ್ ಹೇಳಿರ್ತಾರೆ ಸರ್, ಒಂದು ಐದುನೂರು ಸ್ಕ್ವೇರ್ ಫೀಟ್ ಹೇಳಿರ್ತಾರಲ್ಲ, ಐನೂರು ಸ್ಕ್ವೇರ್ ಫೀಟಲ್ಲಿ ಯಾವ್ದಾರು ಒಂದು ಡಿಸೈನ್ ನೋಡ್ಕೊಂಬನ್ನಿ ನೀವೇ ಅಂತ ಹೇಳಿ.
ಹ್ಞೂ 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 ಹ್ಞೂ. ಹೆಂಗೆ ಇಮೇಜೆಲ್ಲ ಇದಕ್ಕೆ full H D quality select ಮಾಡಬೇಕಾ ಅಥವಾ ಹೆಂಗೆ?
ಅಂದರೆ ಇಮೇಜ್ ಎಲ್ಲ ನಮ್ಮ ಹತ್ರ ಇರ್ತದೆ ಸರ್, ಅವು ಎಲ್ಲ ಗ್ರಾಫಿಕ್ಸು.
ಹಾಂ ಹಾಂ ಹಾಂ.
ಅಂದರೆ
ಗ್ರಾಫಿಕ್ಸ್ ಕಾರ್ಡ್ ಇರುತ್ತೆ ಸರ್ ನಮ್ಮ ಹತ್ರ.
ಓಕೆ.
ಅಂದರೆ ನಾವು ಒಂದು ಸ್ವಲ್ಪ ದುಡ್ಡು ಕೊಟ್ಟು ಖರೀದಿ ಮಾಡಿರ್ತೇವೆ ಸರ್ ಅವೆಲ್ಲ.
ಹಾಂ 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 ಹಾಂ. ಓಕೆ.
ಹ್ಞೂ ವಿನಾಯಕ ಏನಾರು ವೇಟ್ ತಗೋ.
ಹ್ಞೂ ಸರಿ.
ಎಷ್ಟು ಸ್ಕ್ವೇರ್ ಫೀಟ್ಗೆ ರೇಟ್ ಇದೆಲ್ಲ?
ಎಲ್ಲ ಸರಿ ಗೊತ್ತು ಸರ್.
ಅಲ್ಲ, ಅಂದಾಜು ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ.
ಇವಾಗ ಮಾರ್ಕೆಟಲ್ಲಿ ಒಂದು ಒನ್ ಟೆನ್ವರೆಗೂ ನಡೀತದೆ ಸರ್.
ಹಾಂ ಹಾಂ. ಇದು ಬೇರೆ ಬೇರೆ ಪಿ ಟು ಪಿ ತ್ರೀ ಅವೆಲ್ಲ ಬೇರೆ ಬೇರೆ ರೇಟ್ಗಳಾ?
ಬೇರೆ ಬೇರೆ ರೇಟ್ ಇದೆ ಸರ್. ಆದರೆ ಎಲ್ಲ ಕಡೆ ಪ್ರಾಬ್ಲಮ್ ಇದೆ ಬಿಡಿ ಸರ್.
ಹಾಂ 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 ಹಾಂ.
ಇವಾಗ ಸೀಸನ್ ಒಂದಿಲ್ಲಲ್ಲ, ಎಲ್ಲ ಕಾಂಪಿಟೇಷನ್ ಸರ್ ಇವಾಗೆಲ್ಲ.
Okay okay
ಅವ್ರು ಅಷ್ಟು ಕೊಡ್ತಾರ, ನಾ ಅದಕ್ಕಿಂತ ಕಮ್ಮಿ ಕೂತ್ಕೊಂತೀನಿ ತಗೋರಿ ಮಾಡ್ತೇನೆ.
ಓಕೆ ಓಕೆ. ಹಾಗೆ ಇವೇನು ಕರೆಂಟ್ಗ ಅಥವಾ ಸಿಗ್ನಲ್ ಏನಿದೆ?
ಇದು ಪವರ್ ಸರ್, ಇದು ಸಿಗ್ನಲಿಗೆ ಇಲ್ಲಿ ಬರುತ್ತೆ.
ಪವರ್. Okay okay. ಈಗ ಕೊಡ್ತಾ ಇರೋದು ನೀವು ಪವರ್ ಸಪ್ಲೈ ಇದು.
ಹೌದು ಸರ್, ಹೌದು.
ಇದಕ್ಕೆ ಎಷ್ಟು ಕಿಲೋವ್ಯಾಟ ಅಥವಾ ಎಲ್ಲಿ ಮಾಮೂಲಿ ರೆಗ್ಯುಲರ್ ಪವರಿಗೆ ಸಾಕ ಇದು?
ಈ ಸೈಜಿಗೆ ರೆಗ್ಯುಲರ್ ಆಗಿದ್ರೆ ನಡೆಯುತ್ತೆ ಸರ್, ನಡೆಯುತ್ತೆ, ಈ ಸೈಜಿಗೆ ನಡೆಯುತ್ತೆ.
ಮನೆ ಪವರ್ಗಳಿರುತ್ತಲ್ಲ ಅಷ್ಟೇ ಸಾಕು. ಓಕೆ. ಅಥವಾ ಫೈವ್ ಪಾಯ್ ಇದು ಫೈವ್ ಪಾಯಿಂಟ್ ಅಥವಾ ಸೆವೆನ್ ಕಿಲೋವ್ಯಾಟ್ ಜನ್ರೇಟರ್ ಇರುತ್ತಲ್ಲ, ಅದಿದ್ದರೂ ಸಾಕು.
ಹಾಂ ಸಾಕು ಸರ್, ನಡೆಯುತ್ತೆ.
ಓಕೆ.
ಅದಿದ್ರೂ ಒಂದು ಸ್ವಲ್ಪ ಲೌಡ್ ಪ್ರಾಬ್ಲಮ್ ಆಗುತ್ತೆ ಸರ್ ಅದಕ್ಕೂ.
ಹಾಂ ಹಾಂ ಹಾಂ. ಅಂದರೆ ಇನ್ನೂ ಹೆವಿ ಕೇಳತ್ತಾ?
ಹಾಂ, ಇನ್ನೂ ಹೆವಿ ಕೇಳುತ್ತೆ.
ಓಹೋ.
ಅಂದರೆ ಒಂದು ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಇಟ್ವಿ ಅಂದರೆ ಸರ್ ಅವಾಗ ಅವಾಗ ಒಂದು ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ ಹಾಂ. Okay okay.
ಓ, ನೀವು ಬ್ರೈಟ್ನೆಸ್ ಜಾಸ್ತಿ ಕೊಟ್ಟಷ್ಟು ಕರೆಂಟ್ ಜಾಸ್ತಿ ತೊಗೊಳುತ್ತೆ.
ಹೌದು ಸರ್.
ಹಾಂ, ಓಕೆ. ಓ, ಅದು ಬ್ರೈಟ್ನೆಸ್ಸು ನೀವು ಸೆಟ್ಟಿಂಗ್ ಮಾಡ್ಕೋಬೋದಾ ಇಲ್ಲಿ?
ಹೌದು ಸರ್, ಹೌದು.
ಓಕೆ, thank you bus.
ನೋಡಿದ್ರಲ್ಲ ಆತ್ಮೀಯರೇ, ಎಲ್ ಇ ಡಿ ವಾಲ್ ಹೇಗೆ ಫಿಕ್ಸ್ ಮಾಡ್ತಾರೆ ಅಂತ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.